Hi everyone, welcome back to the my channel. ನಾನು ನಿಮ್ಮಲ್ಲ ಮಾತಾಡ್ತಾ ಇರೋದು. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ತರಕಾರಿ ಸಾಂಬಾರು ಮಾಡೋದು ಹೇಗಂತ
ಹೇಳ್ತಾ ಇರೋದು. ಇವತ್ತೊಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಅವರೆಕಾಯಿ ಸಾಂಬಾರು ತಿಂದು ತಿಂದು ಬೋರ್ ಆಗಿದ್ದರೆ ಬೇಳೆ ತರಕಾರಿ ಸಾಂಬಾರು ಈ ಥರ ಮಾಡೋದು ಒಂದು ಸರಿ ಟ್ರೈ ಮಾಡಿ ನೀವು ಕೂಡ, ತುಂಬ ಟೇಸ್ಟಾಗಿರ್ತೈತೆ. ಈ ಥರ ಮಾಡೋದ್ರಿಂದ ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ ಬೇಳೆ ತರಕಾರಿ ಸಾಂಬಾರಿದು. ಮೊದಲಿಗೆ ನಾನಿಲ್ಲಿ ಕುಕ್ಕರಲ್ಲಿ ನೀರು ಕಾಯಿಸ್ಕೊತಾ ಇದ್ದೀನಿ. ನೀರು ಕುದೀತಾ ಐತೆ. ತೊಗರಿಬೇಳೆ ಮತ್ತು ಎಲ್ಲ ವೆಜಿಟೇಬಲ್ಸ್ ಹಾಕಿ ತೊಗರಿಬೇಳೆ ತರಕಾರಿ ಹುಳಿ ಸಾಂಬಾರು ಅಂತ ಹೇಳ್ತೀವಿ ನಮ್ಮ ಕಡೆ. ಮೊದಲಿಗೆ ಕುಕ್ಕರಲ್ಲಿ ನೀರು ಕಾಯಿಸ್ಕೊತಾ ಇದ್ದೀನಿ. ಅದಾದ ನಂತರ ತೊಗರಿಬೇಳೆ ತೊಳೆದು ಇಟ್ಕೊತಿದ್ದೀನಿ ನಾನು ಆಲ್ರೆಡಿ. ತೊಗರಿಬೇಳೆ ಕೂಡ ಆ್ಯಡ್ ಮಾಡ್ಕೊತೀನಿ. ಈಗ ನೀರು ಕುದೀತಾ ಇದೆಯಲ್ಲ, ಇವಾಗ ತೊಗರಿಬೇಳೆ ಆ್ಯಡ್ ಮಾಡ್ಕೊತೀನಿ ನಾನು. ಅದಾದ ನಂತರ ನಾನು ಒಂದು 4 ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಟೇಸ್ಟಿಗೋಸ್ಕರ. ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟು ಸಾಂಬಾರು ಚೆನ್ನಾಗಿ ಬರುತ್ತೆ, ಅದಾದಮೇಲೆ ಜೀರ್ಣನೂ ಚೆನ್ನಾಗಾಗುತ್ತೆ. ಅದಕ್ಕಾಗಿ ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತೀನಿ, 4 ಒಳಗೂ ಜಜ್ಜಿಟ್ಕೊಂಡಿರೋವಂಥದ್ದು. ಅದಾದ ನಂತರ ಇವಾಗ ನಾನು ತರಕಾರಿ ಯಾವ್ಯಾವ ತೊಗೊಂಡಿದ್ದೀನಿ ಅಂದರೆ ಬೀನ್ಸು ಮತ್ತು ಆಲೂಗಡ್ಡೆ, ಗಡ್ಡೆಕೋಸು, ಚಿಗಡಿಕಾಯಿ, ಸೋರೆಕಾಯಿ ಮತ್ತು ಮೂಲಂಗಿ ಇಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತರಕಾರಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ಬಾಡಿಗೆ ಒಳ್ಳೆ ಆರೋಗ್ಯ ಕೊಡ್ತೈತೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ನನ್ನ ಮನೇಲಿ ತಿನ್ನೋದಂದರೆ ನನ್ನ ಮಗ ತೊಗರಿಬೇಳೆ ಸಾಂಬಾರು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ತೊಗರಿಬೇಳೆ ಸಾಂಬಾರು ಅಂದ್ರೇ ಫೇವ್ರೇಟು. ನನ್ನ ಮಗನಿಗೂ ಕೂಡ ಸೇಮ್. ಇವಾಗ ಅವರೆಕಾಳು ಸಾಂಬಾರು ತಿಂತಾನೇ ಇರಿಲ್ಲ, ಯಾವಾಗಲೂ ಸಾಂಬಾರು ಅಂತ ಹೇಳಿದ್ರೆ ತಿಂತಾನೇ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ತೊಗರಿಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಒಂದು ದೊಡ್ಡ ಸೈಜ್ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ತೊಳೆದಿಟ್ಕೊಂಡಿರೋಂಥ ಟೊಮೊಟೊ, ಆಲ್ರೆಡಿ ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಇನ್ನು ತರಕಾರಿ ಎಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಆ್ಯಡ್ ಮಾಡ್ಕೊತೀನಿ ಇಷ್ಟು ತರಕಾರಿ. ನೋಡ್ತಾ ಇರ್ಬೋದು, ಚಿಕ್ಕಡಿಕಾಯಿ ಮತ್ತು ಸೋರೆಕಾಯಿ. ಈ ಸೋರೆಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವೊಂದಿಷ್ಟು ಜನ ನೀರು ಕುಡಿಯಲ್ಲ, ಹಾಗಾಗಿ ನೀರಿನಂಶ ಜಾಸ್ತಿ ಇರ್ತೈತೆ ಮೂಲಂಗಿಯಲ್ಲಿ ಮತ್ತು ಸೋರೆಕಾಯಲ್ಲೆಲ್ಲ, ನಾನು ಬೀನ್ಸಲ್ಲಿ. ಇವೆಲ್ಲ ತಿಂದರೆ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಇಷ್ಟು ತರಕಾರಿ ಆ್ಯಡ್ ಮಾಡ್ತೀನಿ.
ಇಷ್ಟು ತರಕಾರಿ ಆ್ಯಡ್ ಮಾಡಿದ್ದಾದಮೇಲೆ 3 ವಿಸಿಲ್ ಬೇಯಿಸ್ಕೊತೀನಿ. 3 ವಿಸಿಲ್ ಬರೋ ತನಕ. ಯಾಕಂದರೆ ತರಕಾರಿ ಬೆಂದು ರಸ ಬಿಟ್ಟಿರಬೇಕು ಮತ್ತು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು, ಆವಾಗ ಸಾಂಬಾರು ಟೇಸ್ಟ್ ಬರೋದು. ಬೇಳೆ ಬೆಂದಿಲ್ಲ ಅಂದರೆ ಸಾಂಬಾರು ಟೇಸ್ಟೇ ಬರೋಲ್ಲ. ಇಷ್ಟು ಹಾಕಿ ಲೈಟಾಗಿ ಉಪ್ಪು ಹಾಕ್ತೀನಿ, ತರಕಾರಿಗೆಲ್ಲ ಉಪ್ಪು ಹಿಡೀಲಿ ಅಂತ. ಈಗ ಲಿಡ್ ಕ್ಲೋಸ್ ಮಾಡ್ತೀನಿ. 3 ವಿಸಿಲ್ ಕೂಗಿಸ್ಕೊಳೋಣ. ಆಯಿತು. ಅದಾದಮೇಲೆ ಇವಾಗ ನಾನು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸ್ತೀನಿ. ಹುಳಿ ಸಾಂಬಾರು ಆಗಿರೋದ್ರಿಂದ ಹುಣಸೆಹಣ್ಣು ಆ್ಯಡ್ ಮಾಡ್ಕೋಬೇಕು. ಹಾಗಾಗಿ ನೋಡ್ತಾ ಇರ್ಬೋದು, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿ ಇಲ್ಲಿ ಮಸಾಲೆ ರುಬ್ಬಲ್ಲ, ಮಸಾಲೆ ರುಬ್ತೀರ ಹಂಗೆ ಮಾಡೋದು. ಆಯಿತು, 3 ವಿಸಿಲು. ನೋಡೋಣ ಯಾವ ಥರ ಬೆಂದಿದೆ ಅಂತ. ಬನ್ನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಷ್ಟರ ಮಟ್ಟಿಗೆ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇಷ್ಟೇ ಸಾಕು, ಜಾಸ್ತಿ ಪ್ರಮಾಣ ಆದರೂ ಚೆನ್ನಾಗಿರಲ್ಲ, ತರಕಾರಿ ಹಂಗೆ ಇರಬೇಕು. ಇವಾಗ ನಾನು ಹುಣಸೆಹಣ್ಣು ಕಿವುಚಿಟ್ಕೊಂಡಿದ್ದೀನಿ, ಹುಣಸೆಹಣ್ಣು ರಸ ಅದು. ಅದಕ್ಕೆ ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊತೀನಿ. ಹುಣಸೆಹಣ್ಣು ಹೆಚ್ಚಿಟ್ಕೊಂಡಿರೋಂಥ ಬೌಲ್ಗೆ ಟೊಮೊಟೊ ಆ್ಯಡ್ ಮಾಡ್ಕೊಂಡು ಒಂದು 5 ನಿಮಿಷ ಆದಮೇಲೆ ಕೈಯಲ್ಲಿ ಕಿವುಚ್ಕೋಬೇಕು. ನೋಡ್ತಾ ಇರ್ಬೋದು, ನನಗೆ ರೂಢಿ ಇದೆ ಬಿಸಿ ಕಿವುಚಿ, ನಾನು ಬಿಸಿಯಲ್ಲೇ ಕಿವುಚ್ಕೊತೀನಿ. ನೀವು ಒಂದು 5 ನಿಮಿಷ ತಣ್ಣಗಾದ್ಮೇಲೆ ಕಿವುಚ್ಕೊಳ್ಳಿ, ಯಾಕಂದರೆ ಸಿಪ್ಪೆನೂ ತೆಗಿಬೇಡಿ, ಟೊಮೊಟೊ ಹಾಗೆ ಇರಲಿ. ಹುಣಸೆಹಣ್ಣು ರಸ ಟೊಮೊಟೊ ಎರಡೂ ಈ ಥರ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ಯಾವುದೇ ರೀತಿ ಉಗುರುಗಳಲ್ಲಿ ಗಲೀಜಿದ್ರೆ ಮಾತ್ರ ಕಿವುಚೋಕೆ ಹೋಗಬೇಡಿ. ನಾನು ಯಾವಾಗೂ ನನ್ನ ಉಗುರು ನೀಟಾಗಿ ಇಟ್ಕೊತೀನಿ, ಯಾಕಂತ ಹೇಳಿದ್ರೆ ನಾನು ಈ ಥರ ಮಾಡ್ತೀನಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು. ಆ ಥರ ಇದ್ದರೆ ಕಿವುಚ್ಬೇಡಿ, ಗಲೀಜೆಲ್ಲ ಇರ್ತೈತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಂದಿಷ್ಟು ಜನ ಉಗುರುಗಳು ಬೆಳೆಸಿರ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದಾದಮೇಲೆ ಇವಾಗ ನಾನು ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊತೀನಿ. ನನ್ನ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ಈ ಸಾಂಬಾರು ಪುಡಿ ಹೇಗೆ ಮಾಡ್ಕೊಳೋದು, ಅದಕ್ಕೆ ಏನೇನು ಬೇಕು ಐಟಮ್ಸ್ ಎಲ್ಲ ನಾನು ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ. ನೀವು ಕೂಡ ಮನೆಯಲ್ಲೇ ಸಾಂಬಾರು ಪುಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನ್ನ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ನನಗೆ ರುಚಿಗೆ ತಕ್ಕಷ್ಟು ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊತೀನಿ, ಖಾರಕ್ಕೆ ತಕ್ಕಷ್ಟು. ನಾನು 2.5 ಸ್ಪೂನು, ಸ್ಮಾಲ್ ಸ್ಪೂನಲ್ಲಿ 2.5 ಸ್ಪೂನು ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತೈತೆ ಸಾಂಬಾರು. ಈ ಥರ ಮಾಡೋದ್ರಿಂದ ನಾನು ಯಾವುದೇ ರೀತಿ ಮಸಾಲೆ ರುಬ್ದಿರನೇ ಮಾಡೋದು ಬೇಳೆ ಸಾಂಬಾರು.
ಅದಾದಮೇಲೆ ನೋಡ್ತಾ ಇರ್ಬೋದು ತರಕಾರಿ ಈ ರೇಂಜಿಗೆ ಬೆಂದಿತ್ತು. ಇವಾಗ ನಾನು ಮಸಾಲೆ ಆ್ಯಡ್ ಮಾಡ್ಕೊತೀನಿ ಬೆಂದಿರೋಂಥ ತರಕಾರಿ ಬೇಳೆಗೆ. ಸಾಂಬಾರು ಕುದೀತಾ ಇದೆ, ಘಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವಾಗಲೇ ಸಾಂಬಾರು ಹಾಕ್ಕೊಂಡು ಮುದ್ದೆ ಹಾಕ್ಕೊಂಡು ತಿನ್ಬಿಡೋಣ ಅಂತ ಇವಾಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಯಾಕಂದರೆ ಆಗಲೇ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೆ ನಾನು ತರಕಾರಿಗೆ ಉಪ್ಪು ಹಿಡೀಲಿ ಅಂತೇಳಿ. ಬಟ್ ಇವಾಗಲೂ ಒಂದು ಸರಿ ಆ್ಯಡ್ ಮಾಡ್ಕೊತೀನಿ ಟೇಸ್ಟ್ ನೋಡಿ. ಅದಾದಮೇಲೆ ಇವಾಗ ಸಾಂಬಾರು ಕಾದಿದೆ, ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿದ ನಂತರ ಸಾಸಿವೆ ಆ್ಯಡ್ ಮಾಡ್ಕೊತೀನಿ. ಸಾಸಿವೆ ಎಣ್ಣೆ ಚೆನ್ನಾಗಿ ಕಾದಿದ್ದಾದಮೇಲೆ ಸಾಸಿವೆ ಹಾಕಿ ಚೆನ್ನಾಗಿ ಸಿಡಿಸ್ಕೊಂಡ್ರೆ ಸಕ್ಕತ್ತಾಗಿರ್ತೈತೆ ಟೇಸ್ಟು ಸಾಂಬಾರು ಕೂಡ. ಈ ಥರ ಇದು ಮಾಡಬೇಕು. ಚೆನ್ನಾಗಿ ಎಣ್ಣೆ ಕಾದಿದ್ದಾದಮೇಲೆ ಸಾಸಿವೆ ಆ್ಯಡ್ ಮಾಡ್ಕೊಬೇಕು. ಅದಾದಮೇಲೆ ನಾನಿವಾಗ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದ ಉದ್ದ, ಅದಾಕಿ ಫ್ರೈ ಮಾಡ್ಕೊಬೇಕು. ಮತ್ತು ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೊಂಡು ಒಂದು ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಆದಮೇಲೆ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ತಿರುಗಿ ಕೊಡ್ತಾ ಇರ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಒಂದು ಕಡೆ ಈರುಳ್ಳಿ ಬೇಯ್ತದೆ, ಒಂದು ಕಡೆ ಈರುಳ್ಳಿ ಬೇಯಲ್ಲ. ಹಂಗಾಗಿ ಈ ಥರ ಚಾಕುದಲ್ಲಿ ತಿರುಗಿ ಕೊಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. Thank you for watching. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ಗೈಡ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಬೇಡ್ಕೊತೀನಿ. ಆಯಿತು, ಒಗ್ಗರಣೆ ಕೊಡೋಣ ಬನ್ನಿ. ಇವಾಗ ಒಗ್ಗರಣೆ ಘಮ ಅಂತೂ ಸಖತ್ತಾಗಿರ್ತೈತೆ.
ಇವಾಗ ಕುಕ್ಕರ್ಗೆ ಒಗ್ಗರಣೆ ಹಾಕಿರೋವಂಥದ್ದು ಆ್ಯಡ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಂ, ಚೆನ್ನಾಗಿರುತ್ತೆ ಒಂಥರ. ಅದಾದಮೇಲೆ ಫುಲ್ಲು ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇ ತೊಗರಿಬೇಳೆ ಸಾಂಬಾರು ಮಾಡುವಂಥ ವಿಧಾನ. ನನ್ನ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಮುದ್ದೆ ಜೊತೆ ಬ್ಯಾಟಿಂಗು, ವಾವ್, ಸಕ್ಕತ್ತಾಗಿದೆ. ಮುದ್ದೆ ಜೊತೆ ತೊಗರಿಬೇಳೆ ಸಾಂಬಾರು, ತರಕಾರಿ ಬೇಳೆ ಸಾಂಬಾರು, ಈ ಥರ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ನನಗೆ ಹೇಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching. Next ಬ್ಲಾಗಲ್ಲಿ ಸಿಗೋಣ. ಜೈ ಕರ್ನಾಟಕ ಮಾತೆ.